ಚಲನಚಿತ್ರ ಧಾರಾವಾಹಿ ನಟರವರು, ತುಂಬ ಪ್ರಖ್ಯಾತಿಯ ನಟರು. ಆ್ಯಕ್ಚುಲಿ ಯಾರಿಗೂ ಹೆಸರು ಗೊತ್ತಿರಬೇಕು. ಇಂಥ ವೀರರಾಣಿ ಎಂಬ ಒಂದು ಧಾರಾವಾಹಿಯಲ್ಲಿ ಅವರು ಸುತ್ತ ನಟಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ತಮ್ಮ ಈ ನಟನೆ ಮಾಡ್ತಕ್ಕಂಥ ಈ ನಟನ ಕಲಾಕ್ಷೇತ್ರಕ್ಕೆ ನಿಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್. ಸರ್, ದಯವಿಟ್ಟು ವೇದಿಕೆಯಲ್ಲಿ ಬಂದು ನಮ್ಮ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನೀವು ಸಹಭಾಗಿಯಾಗಿ ಇರಬೇಕಂತ ಕೇಳ್ತಾ ಇದ್ದೇನೆ. ಡಾಕ್ಟರ್ ನಬೀರ್ ಹುಸೇನ್ ಪಟೇಲ್ ಅವರು ವೈದ್ಯಕೀಯ ವೃತ್ತಿಯಲ್ಲಿ ತುಂಬ ಮಹತ್ತರವಾದ ಸಾಧನೆಯನ್ನು ಮಾಡುತ್ತಾರೆ. ಅವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಹೇಳ್ತಾ ಶ್ರೀಮತಿ ಜಯಲಕ್ಷ್ಮಿ ಇವರ ಕಡೆಯಿಂದ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಕಲಾ ವೃಂದದಿಂದ ಒಂದು ಹೃದಯಪೂರ್ವಕವಾಗಿ ನಾನು ಸ್ವಾಗತ ಸಹಿತ ನಮ್ಮ ಡಾಕ್ಟರ್ ಪಟೇಲ್ ಅವರಿಗೆ, ಹಾಗೆ ನಮ್ಮ ಗಿರಿಜಾ ಮೇಡಮ್ ಅವರು ಮೈಸೂರಿನಿಂದ ಬಂದ್ಬಿಟ್ಟು ಒಂದು ನಮ್ಮ ಸೊಗಸಾದ ಹಾಡುಗಳನ್ನು ನಮ್ಮನ್ನು ಹೇಳಿ ರಂಜಿಸಿ ನಮ್ಮನ್ನು ರಂಜಿಸಿದ ಅಂತ ನಾನು ತುಂಬ ಹೃದಯಪೂರ್ವಕವಾಗಿ ಮತ್ತೆ ನಾನು ಅವರಿಗೆ ಸ್ವಾಗತ ಹೇಳ್ತಾ ಇದ್ದೇನೆ. ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸನ್ಮಾನ ಮಾಡೋಣ. ತುಂಬ ತುಂಬ ಧನ್ಯವಾದಗಳು ಸರ್. ಒಂದು ವಿಡಿಯೋ ಫೋಟೋಶೂಟ್ ಇಂಡಿಯನ್ ಮ್ಯೂಸಿಕಲ್ ಫೆಸ್ಟಿವಲ್ ತಂಡಕ್ಕೆ ನಮ್ಮ ಬಂದಿರತಕ್ಕಂಥ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಗೆ ಶ್ರೀಮತಿ ಜಯಲಕ್ಷ್ಮಿಗೆ ಮತ್ತೆ ನಾನು ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್. ತುಂಬ ತುಂಬ ಕಾಂಗ್ರ್ಯಾಚುಲೇಷನ್.